ಮುಗಿಲೆತ್ತರಕ್ಕೆ ಹಾರಲಿ ಭಾರತದ ಕೀರ್ತಿ, ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಕೋರುತ್ತಾ ರಿಪಬ್ಲಿಕ್ ಅಂಡ್ ಪಾರ್ಟಿ ಆಫ್ ಇಂಡಿಯಾ ಅಥೋಲೆ ಕರ್ನಾಟಕ ಮೈನಾರಿಟಿ ಪ್ರೆಸಿಡೆಂಟ್ ಆದ ಜಲಾಲ್ ಶೇಖ್, ಫೈರೋಜ್ ಖಾನ್, ಸೈಯದ್ ನಯೀಂ, ಮುಜೀಬ್, ಜುನೇದ್ ಯೂತ್, ನಸೀಮಾ ಖಾನ್, ಮಹಾಸೇನಾ ಅಧ್ಯಕ್ಷಿ ಹಾಗೂ ಸೋನು ಮಹಿಳಾ ಅಧ್ಯಕ್ಷಿ ಇವರೆಲ್ಲರೂ ಉಪಸ್ಥಿತಿಯಲ್ಲಿದ್ದರು. ನಾನು ಶಮಾ, H Max TV Kannada, Bengaluru.
को बहुत महान समझता हूँ कि आज की आज़ादी हमारे पुरुषों की आज़ादी है, हमारी आज़ादी है और हमारे देश की आज़ादी है। और मैं चाहता हूँ कि मैं चाहने और नहीं चाहने से कुछ होता नहीं कि हर साल हमें देश को बड़े धूमधाम से, बड़ी खुशी के साथ मनाएंगे और मनाते रहेंगे। अभी तक मनाते आए, आगे मनाते रहेंगे। और दूसरी बात यह, हमारा देश आज के दिन एक नया मोड़ लिया हुआ है और इस नए।
ಸೇನೆಯಿಂದ ವತಿಯಿಂದ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ, ನಸೀಮಾ ಖಾನ್ ಅಂತ. ಇವತ್ತು ಏನಂದರೆ ತುಂಬ ನಮಗೆ ಸಂತೋಷನೂ ಆಗುತ್ತೆ ಮತ್ತು ದುಃಖನೂ ಆಗುತ್ತೆ. ಯಾಕೆ ದುಃಖ ಆಗುತ್ತೆ ಅಂದರೆ, ನಮ್ಮ ತುಂಬ ಪೂರ್ವಜ ಜನಗಳು ಇದಕ್ಕೆ ದೇಶ ಸ್ವಾತಂತ್ರ್ಯ ದಿನಕ್ಕೆ ಸ- ಪ್ರಾಣವನ್ನು ಕಳೆದಿದ್ದಾರೆ. ನಾವು ಅವರೆಷ್ಟು ಒಂದೊಂದು ರಕ್ತದ ನಾವು ಏನೋ ಇದು ಕೊಟ್ಟರು ನಾವು ಕಡಿಮೆನೆ. ಅವ್ರ ಋಣಗಳು ನಾವು ತೀರ್ಸೋಕ್ಕಾಗಲ್ಲ. ಅವ್ರು ಇದು ಮಾಡಿರೋದಕ್ಕೆ ನಾವಿವತ್ತು ಸ್ವಾತಂತ್ರ್ಯದಿಂದ ಇದ್ದೀವಿ. ಇವಾಗ ಸ್ವಾತಂತ್ರ್ಯ ಎಲ್ಲರಿಗೂ ಸಿಗಬೇಕು.